ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೇ ಭೀಮಾ ಆನೆಯ ಮಾವುತ Gundanna ಅಂತ. ತುಂಬಾ ಚೆನ್ನಾಗಿ ಭೀಮನಿಗೆ ಇನ್ನಷ್ಟು ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಎಷ್ಟು ಟ್ರೈನಿಂಗ್ ಕೊಟ್ಟರು ಕೂಡ ಸಾಲದಕ್ಕೆ ಅಂದ್ರೆ ಇನ್ನ ಕೂಡ ಚಿಕ್ಕ ವಯಸ್ಸಲ್ವಾ Bhima, ಇನ್ನ ಹೈಟ್ ಆಗ್ತಾನೆ, ತೂಕದಲ್ಲಿಯೂ ಕೂಡ ಜಾಸ್ತಿ ಆಗ್ತಾನೆ. ಮತ್ತೆ ಒಳ್ಳೆ ಹೊಸ ಹೊಸ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಎರಡ್ ಕಾಲಲ್ಲಿ ನಿಂತ್ಕೊಳ್ಳೋಕೆ, ಒಂದು ಕಾಲ್ ಎತ್ತೋಕೆ, ಬೇರೆ ಬೇರೆ ರೀತಿ ಟ್ರೈನಿಂಗ್ ಅನ್ನ ಕ್ಯಾಂಪ್ ನಲ್ಲಿ ಇರುವಂತಹ ಟೈಮ್ ನಲ್ಲಿ ಕೊಡ್ತಾ ಹೋಗ್ತಾರೆ. Matthigodu ಕ್ಯಾಂಪ್ ನಲ್ಲಿ ನಮ್ಮ Bhima ಯಾವ ರೀತಿ ಇದ್ದಾನೆ ಅಂತ ನೋಡ್ತಾ ಇರ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು, ಕಾಲೆತ್ತೋಕೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಮಾವುತ Gundanna ಹೇಳಿದಂತ ಮಾತನ್ನೆಲ್ಲ ಚಾಚು ತಪ್ಪದೆ Bhima ಪಾಲಿಸ್ತಾನೆ. ಎಲ್ರಿಗೂ ಕೂಡ ಇಷ್ಟ ನೋಡಿ, ಎರಡ್ ಕಾಲಲ್ಲಿ ನಿಲ್ಸೋಕೆ ಟ್ರೈನಿಂಗ್ ಅದು ಕೂಡ ನಡೀತಾ ಇದೆ. ಈ ರೀತಿ ಅವರು ಫ್ರೀ ಇದ್ದಂತ ಟೈಮ್ ನಲ್ಲಿ ಕ್ಯಾಂಪ್ ನಲ್ಲಿ ಏನೇನ್ ಬೇಕು ಟ್ರೈನಿಂಗ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ಕೋತಾರೆ. ಭೀಮನಿಗೆ ಒಂದು ಸೂಪರ್ ಮಾವುತ ಸಿಕ್ಕಿರುವುದು ಅದುವೇ Gundanna ಅಂತ. ಕಬಡ್ಡಿ ಎಲ್ರಿಗೂ ಕೂಡ ಗೊತ್ತಿದೆ, ನಂಜುಂಡಣ್ಣ ಅಂತ. ಸೊ ಇಬ್ಬರ ಒಂದು ಸಾರಥ್ಯದಲ್ಲಿ ತುಂಬಾ ಚೆನ್ನಾಗಿ ಆರೋಗ್ಯವಾಗಿದ್ದಾನೆ Bhima. ಭೀಮನನ್ನ ಕಂಡ್ರೆ ತುಂಬಾ ಜನರಿಗೆ ಇಷ್ಟ, ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ. ಎಲ್ಲೇ ಹೋದ್ರೂ ಕೂಡ ಭೀಮನನ್ನ ನೋಡ್ಬೇಕು ಅಂತ ಜನರು ಬರ್ತಾರೆ. ಸೊ ಇದು ಟ್ರೈನಿಂಗ್, ಕುಂಟ್ತಾ ಇರೋದಲ್ಲ, ಟ್ರೈನಿಂಗ್ ಅನ್ನ ಕೊಡ್ತಾ ಇರೋದು. ಕಾಲೆತ್ತೋದಾಗಿರ್ಬೋದು, ಸೊ ರೀತಿ ಟ್ರೈನಿಂಗ್ ಅನ್ನ ಕೊಡ್ತಾ ಇರೋದು. ಕಾಲ್ಗೆ ಏಟಾಗಿಲ್ಲ, ಆಮೇಲೆ ತಪ್ಪು ತಿಳ್ಕೊಬಿಡಿ. Bhima ಆಗ ನಡೀತಾ ಇದ್ದಾನೆ. ಸೊ ಇದು ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾ ಇದ್ದಾರೆ Gundanna. ನಿಜಕ್ಕೂ ಕೂಡ ಸೂಪರ್ ಗ್ರೇಟ್ ಅಲ್ವಾ? ನಿಮ್ಗೂ ಕೂಡ Bhima ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ.
ಸೊ ಇದಕ್ಕೆ ಕಾರ್ಯಾಚರಣೆಯನ್ನು ಮುಗಿಸ್ಕೊಂಡು ಕ್ಯಾಂಪ್ನಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾನೆ ನಮ್ಮ ಕ್ಯಾಪ್ಟನ್ Bhima.